ಎಸ್, ಸದ್ಯ ಇದು ಧಾರವಾಡದ ವಿಜುವಲ್ಸ್ಗಳು. ಅಲ್ಲಿ RCB ಅಭಿಮಾನಿಗಳು ಈ ಗೆಲುವನ್ನ ಯಾವ ರೀತಿಯಾಗಿ ಸಂಭ್ರಮಿಸ್ತಿದ್ದಾರೆ ನೋಡಿ. ಎಲ್ಲರೂ ಕೂಡ ರಸ್ತೆ ಪಕ್ಕದಲ್ಲೇ ಹಾಡು ಹೇಳ್ಕೊಂತ ಖುಷಿಯಲ್ಲಿ ಮುಳುಗಿ ಹೋಗಿದ್ದಾರೆ. ಸೆಲೆಬ್ರೇಷನ್ ಒಂದೇ, ಕಪ್ಪು ಗೆದ್ದಾಗ ಎಷ್ಟು ಖುಷಿ ಆಗೋದು ಅದನ್ನಂತೂ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸದ್ಯ ಇವತ್ತಿನ ಪಂದ್ಯ ಗೆಲ್ತಿದ್ದಂತೆ ರಾಜ್ಯದೆಲ್ಲೆಡೆ, ದೇಶದೆಲ್ಲೆಡೆ, ವಿದೇಶದಲ್ಲೂ ಕೂಡ ಸೆಲೆಬ್ರೇಷನ್ ಆಗ್ತಿದೆ. ಸದ್ಯ ಧಾರವಾಡದ ವಿಜುವಲ್ಸ್ ನೋಡ್ತಾ ಇದ್ವಿ. ಅಲ್ಲಿ ಯಾವ ರೀತಿಯಾಗಿ RCB ಅಭಿಮಾನಿಗಳು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಯಾಕಂದ್ರೆ 9 ವರ್ಷಗಳ ಬಳಿಕ ಈ ರೀತಿಯಾಗಿ ಫೈನಲ್ಗೆ ಕಾಲಿಟ್ಟಿರೋದು. ಆ ನಿಟ್ಟಿನಲ್ಲೇ ಇಷ್ಟು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. 18 ವರ್ಷದಿಂದ ಕಪ್ಪು ನಮ್ದೇ, ಕಪ್ಪು ನಮ್ದೇ ಅಂತ RCB ಅಭಿಮಾನಿಗಳಿಗಿರುವಂತ ಪೇಷನ್ಸು ಮತ್ತೆ ಯಾರಿಗೂ ಇಲ್ಲ. ಪೇಷನ್ಸ್ ಅಂತ ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ RCB ಅಭಿಮಾನಿಗಳಂತ ಬರಬೇಕಿತ್ತು, ಯಾಕಂದ್ರೆ ಅಷ್ಟರ ಮಟ್ಟಿಗೆ ಪೇಷನ್ಸ್ ಇತ್ತು. ಬಟ್ ಇವತ್ತು ಪಂಜಾಬನ್ನ ಅಕ್ಷರಶಃ ನಲುಗಿಸಿ ಆ ರೀತಿಯಾಗಿ ಆಲ್ಔಟ್ ಮಾಡಿ ಟಾರ್ಗೆಟ್ ಅನ್ನ ಚೇಸ್ ಮಾಡಿ ಭರ್ಜರಿಯಾಗಿ ಗೆದ್ದಿದೆ. ಈ ನಿಟ್ಟಿನಲ್ಲಿ ರೆಡ್ ಬಾಯ್ಸ್ ಆರ್ಭಟಕ್ಕೆ ಪಂಜಾಬ್ ತಂಡ ಇವತ್ತು ನಲುಗಿ ಹೋಗಿತ್ತು. ಈ ಮೂಲಕವಾಗಿ 2025ರ IPL ಫೈನಲ್ಗೆ RCB grand entry, Royal Challengers royal ಆಗಿ ಎಂಟ್ರಿ ಕೊಟ್ಟಿದೆ. ಇವತ್ತೆಲ್ಲಾದ್ರೂ ಸೋತಿದ್ರೆ ಮತ್ತೊಂದು ಅವಕಾಶ ಇತ್ತು. ಬಟ್ ಆದ್ರೂ ಕೂಡ ನಮ್ಮ RCB ಭರ್ಜರಿಯಾಗಿ ಪ್ರದರ್ಶನವನ್ನ ಕೊಟ್ಟು ಇನ್ನೇನಿಲ್ಲ, ಕಪ್ಪು ನಮದಾಗೋದಕ್ಕೂ ಒಂದು ಹೆಜ್ಜೆ ಮಾತ್ರ ಇದೆ. ಒಂದು ಮೆಟ್ಟಿಲು ಹೆತ್ತಿದ್ರೆ ಇನ್ನು 18 ವರ್ಷಗಳ ಕನಸು ಏನಿತ್ತು, ಪ್ರತಿ ಸೀಸನ್ನಲ್ಲೂ ಕೂಡ ನಮ್ಮದಾಗತ್ತೆ ಅನ್ನುವಂಥ ಆ ಕನಸಿಗೆ ಒಂದು ಹೆಜ್ಜೆ ಇದೆ. ಈ ನಿಟ್ಟಿನಲ್ಲಿ ಇವತ್ತಿನ ಪಂದ್ಯ ಗೆಲ್ತಿದ್ದಂತೆ ಎಲ್ಲೆಡೆ ಸೆಲೆಬ್ರೇಷನ್ ಜೋರಾಗಿದೆ. ಡ್ಯಾನ್ಸ್ ಮಾಡ್ತಾ, ಸಾಂಗ್ ಹೇಳ್ತಾ, ಬಹುಶಃ ಸಾಂಗ್ ಇಲ್ಲ ಅಂತಂದ್ರು ಅಷ್ಟರ ಮಟ್ಟಿಗೆ ಕುಣಿತಿದ್ದಾರೆ ಎಲ್ಲೆಡೆ, ಅಂದ್ರೆ ಅಷ್ಟರ ಮಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಎಸ್, ನಮಗೆ ಬಗ್ಗೆ ಮಾತನಾಡೋದಕ್ಕೆ ಎಡಿಟರ್ ಸತೀಶ್ ಅಂಜನಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸತೀಶ್ ಸರ್, ನಾವು ಆಗ್ಲೇ ಮಾತಾಡ್ತಿದ್ವಿ, 9 ವರ್ಷಗಳ ಬಳಿಕ ಈ ರೀತಿಯಾಗಿ ರಾಯಲ್ ಎಂಟ್ರಿ ಕೊಟ್ಟಿದೆಯಲ್ಲ, ಇನ್ನೊಂದೇ ಹೆಜ್ಜೆ ಅಲ್ವಾ ಕಪ್ ನಮ್ದಾಗೋದಕ್ಕೆ?
ಎಸ್ ಅಖಿಲೇಶ್, ಇಡೀ ಕರ್ನಾಟಕದ ವಿಶೇಷವಾಗಿ ಬೆಂಗಳೂರು ಫ್ಯಾನ್ಸ್ ಕಾತರದಿಂದ ಕಾಯ್ತಾ ಇದ್ದಾರೆ ಈ ಒಂದು ಕ್ಷಣಕ್ಕೆ. ಇವತ್ತು ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ಇತ್ತು. ಸೊ ಅದರಂತೆ ಇವತ್ತು ಮ್ಯಾಚ್ RCB win ಆಗಿದೆ. ಸೊ 2016ರಲ್ಲಿ RCB final ಬಂದಿತ್ತು, ಬಟ್ ಆಗ ಫೈನಲ್ ಅಲ್ಲಿ ಸೋಲನ್ನ ಅನುಭವಿಸಿತ್ತು. ಈಗ 9 ವರ್ಷಗಳ ನಂತರ RCB final ಹೋಗ್ತಾ ಇದೆ. ಸೊ ಫೈನಲ್ ನಲ್ಲಿ ಯಾರು ಬರ್ತಾರೆ ಅನ್ನೋ ಒಂದು ಕುತೂಹಲ ಇದೆ. ನೆಕ್ಸ್ಟ್ ನಾಳೆ ಗುಜರಾತ್ ಮತ್ತೆ ಮುಂಬೈ ಮ್ಯಾಚ್ ಇದೆ. ಈ ಗುಜರಾತ್ ಮತ್ತೆ ಮುಂಬೈ ಮ್ಯಾಚ್ ನಲ್ಲಿ ಯಾರು ಗೆಲ್ತಾರೆ ಅವ್ರು ಮತ್ತೆ ಪಂಜಾಬ್ ಮೇಲೆ ಆಡ್ಬೇಕು ಮ್ಯಾಚ್. ಇವತ್ತೇನು RCB ವಿರುದ್ಧ ಪಂಜಾಬ್ ಸೋಲನ್ನ ಅನುಭವಿಸಿದೆ, ಅವ್ರಿಗೆ ಇನ್ನೂ ಒಂದು ಚಾನ್ಸ್ ಇದೆ. qualifier 2ಗೆ ಅವರು ಪ್ಲೇ ಮಾಡ್ಬೇಕಾಗುತ್ತೆ. ನಾಳೆ ಗುಜರಾತ್ ಮತ್ತೆ ಮುಂಬೈ ಮ್ಯಾಚ್ ಇದೆ. ಮುಂಬೈ ಮತ್ತೆ ಗುಜರಾತ್ ಯಾರು ಗೆಲ್ತಾರೆ ಅವರು ಪಂಜಾಬ್ ಮೇಲೆ ಮ್ಯಾಚ್ ಇರುತ್ತೆ. ಪಂಜಾಬ್ ಮೇಲೆ ಯಾರು, ಗುಜರಾತ್ ಅಥವಾ ಮುಂಬೈ ಇಬ್ರಲ್ಲಿ ಯಾರು ಗೆಲ್ತಾರೋ ಅವ್ರು ಮತ್ತೆ RCB ಮೇಲೆ ಮ್ಯಾಚ್ ಫೈನಲ್ ಅಲ್ಲಿ ಸೆಣಸಾಟ ಇರುತ್ತೆ. ಅಖಿಲೇಶ್, ನಾಳಿನ ಮ್ಯಾಚ್ ಕೂಡ ತುಂಬಾ ಮಹತ್ವದ್ದು. ಮುಂಬೈ ಮತ್ತೆ ಗುಜರಾತ್ ಎರಡು ಕೂಡ ಟೀಮ್ಗಳು ಈಗ qualifier 2 ಬರ್ಬೇಕು ಅಂದ್ರೆ ಅದು ಎಲಿಮಿನೇಷನ್ ರೌಂಡ್, ಅದು ನಾಕ್ಔಟ್ ರೀತಿ. ಸೋಲ್ತಾರೋ ಅವ್ರು ವಾಪಸ್ ಮನೆಗೆ ಹೋದಂತೆ ಲೆಕ್ಕ. ಸೊ ಹಾಗಾಗಿ RCB ಯಾರ ಮೇಲೆ ಫೈನಲ್ ಅಲ್ಲಿ ಆಡುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತಾ ಇದೆ. ಇವತ್ತು ನಮ್ಮಲ್ಲೇ ಮೆಗಾ ಡಿಬೇಟ್ ಹೋಗ್ತಾ ಇದೆ ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೂ ಕೂಡ.
ಹೌದು.
ಅಲ್ಲಿ ಕೆಲವೊಂದಿಷ್ಟು ವಿಶ್ಲೇಷಣೆ ಮಾಡ್ಬೇಕಾದ್ರೆ ಸೊ ಬಹುಶಃ ಪಂಜಾಬ್ ಮತ್ತೆ ಫೈನಲ್ ಬರಬಹುದು RCBಗೆ ಅನ್ನೋ ಲೆಕ್ಕಾಚಾರ ಇತ್ತು. ಅಂದ್ರೆ ಆ ಒಂದು ಪ್ರಿಡಿಕ್ಷನ್ ಮಾಡ್ತಾ ಇದ್ದಾರೆ, ಮತ್ತೆ ಪಂಜಾಬ್ qualifier 2 ಹೌದು, ಅದು ಗುಜರಾತ್ ಆಗ್ಲಿ ಮುಂಬೈ ಆಗ್ಲಿ ಎರಡೂ ಟೀಮ್ ಯಾರು ಗೆಲ್ತಾರೋ ಅವ್ರು ಪಂಜಾಬ್ ಮೇಲೆ ಆಡ್ಬೇಕಾಗುತ್ತೆ. ಪಂಜಾಬ್ ಮೇಲೆ ಮತ್ತೆ RCB final ಬರಬಹುದು. RCB prediction ಅಷ್ಟೇ, ಇದು ಊಹೆ. ಈ ರೀತಿಯ ಚರ್ಚೆ ಇದೆ. ಯಾಕಂದ್ರೆ ಇದುವರೆಗೂ ಕೂಡ ಪಂಜಾಬ್ ಕೂಡ ಒಂದು IPL season ಕೂಡ ಗೆದ್ದಿಲ್ಲ, RCB ಕೂಡ ಗೆದ್ದಿಲ್ಲ. ಹಾಗಾಗಿ ಎರಡೂ ಟೀಮ್ಗಳಿಗೆ ಒಂದ್ ರೀತಿಯ ಪ್ರತಿಷ್ಠೆ, ಗೆಲ್ಲಲೇಬೇಕು ಅನ್ನೋ ಆಟ. ಅದರಲ್ಲೂ ಕೂಡ RCBಗೆ ಈ ಸೀಸನ್ ಶುರುವಾದಾಗ್ಲಿಂದಲೂ ಕೂಡ ನಾವು ಈ ಬಾರಿ ಗೆದ್ದೇ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನಲ್ಲಿ ಇದೆ RCB. Akhilesh, ಇವತ್ತಿನ ಮ್ಯಾಚ್ ಅದಕ್ಕೆ ಸಾಕ್ಷಿ. ಅಥವಾ ಈ ಕಳೆದ ಮ್ಯಾಚ್ ಏನು ಲೀಗ್ ನಲ್ಲಿ 14ನೇ ಮ್ಯಾಚ್ ಏನಿತ್ತು, ಆ ಮ್ಯಾಚ್ ಅಲ್ಲಿ ಅತ್ಯಂತ ಹೈಯೆಸ್ಟ್ ಸ್ಕೋರ್ ಅಂದ್ರೆ ಚೇಸಿಂಗ್ ಅಲ್ಲಿ 235 ರನ್ ಏನಿದೆ ಅದನ್ನ ಕೂಡ ಚೇಸ್ ಮಾಡ್ತು RCB. ಅಷ್ಟು ದೊಡ್ಡ ಮಟ್ಟಿಗೆ ಚೇಸ್ ಇದೇ ಫಸ್ಟ್ ಟೈಮ್ ಆಗಿದ್ದು 18 ವರ್ಷಗಳ ಈ ಸೀಸನ್ಗಳಲ್ಲಿ ಅಖಿಲೇಶ್. ಹಾಗಾಗಿ RCB ಪ್ರತಿಯೊಂದು ಕೇವಲ ಬ್ಯಾಟಿಂಗ್ ಆಗಲಿ ಅಥವಾ ಬೌಲಿಂಗ್ ಅಂತಲ್ಲ, ಫೀಲ್ಡಿಂಗು, ಬ್ಯಾಟಿಂಗ್, ಬೌಲಿಂಗ್ ಇಡೀ ತಂಡವಾಗಿ ಫೈನಲ್ಗೆ ಹೋಗುವಂತಹ ಎಲ್ಲಾ ಸಾಮರ್ಥ್ಯ RCBಗೆ ಇತ್ತು. ಅದಕ್ಕೆ ತಕ್ಕಂತೆ ಇವತ್ತು ಫೈನಲ್ಗೆ ಲಗ್ಗೆ ಇಟ್ಟಿದೆ. ಸೊ ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ. 5ನೇ ತಾರೀಕು ಮ್ಯಾಚ್ ಇದೆ, ಫೈನಲ್ ಮ್ಯಾಚ್ ಜೂನ್ 5ನೇ ತಾರೀಕು ಮ್ಯಾಚ್ ಇದೆ ಅಖಿಲೇಶ್. ಇಡೀ ಕರ್ನಾಟಕ ಅಥವಾ RCB fans ಎಲ್ಲೇ ಇದ್ರು ಕೂಡ, ಬರೀ ಕರ್ನಾಟಕ ಅಂತಲ್ಲ, ನೀವ್ ಆಗ್ಲೇ ಹೇಳ್ತಾ ಇದ್ರಿ ವಿದೇಶದಲ್ಲಿ ಕೂಡ ಸೆಲೆಬ್ರೇಷನ್ ಆಗ್ತಿದೆ ಅಂತ.
ಎಸ್
ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈಗ ಸೆಲೆಬ್ರೇಷನ್ ಆಗ್ತಾ ಇದೆ. ನೀವು ನೋಡಿ, ನೀವೇ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಿ ಬರ್ತಿರ್ತಕ್ಕಂಥ ವಿಜಲ್ಸ್, ಸೆಲೆಬ್ರೇಷನ್ ವಿಜಲ್ಸ್.
ಎಸ್ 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 ಧನ್ಯವಾದಗಳು ಸತೀಶ್ ಅಂಜನಪ್ಪ ತಮ್ಮೆಲ್ಲ ಮಾಹಿತಿಗೆ. ಎಸ್, ನಮ್ಮ ಜೊತೆ ಈಗ ಧಾರವಾಡದ ನಮ್ಮ ಪ್ರತಿನಿಧಿ ಶ್ರೀಧರ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ಶ್ರೀಧರ್, ಸದ್ಯ ಧಾರವಾಡದಲ್ಲಿ RCB ಅಭಿಮಾನಿಗಳ ಸಂಭ್ರಮ ಹೇಗಿದೆ ಶ್ರೀಧರ್?
ಖಂಡಿತ ಈಗಾಗಲೇ 18 ವರ್ಷಗಳ ಕನಸು ಇನ್ನೇನು ನನಸಾಗು ಒಂದೇ ಮೆಟ್ಲು ಬಾಕಿ ಇರುವಂತದ್ದು. ಈ ನಿಟ್ಟಿನಲ್ಲಿ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ರು, ಯಾವಾಗ ನಾವು ಕಪ್ಪನ್ನ ಹಿಡಿತೀವಿ ಅನ್ನೋ ಒಂದು ದೊಡ್ಡ ಆಸೆಯನ್ನ ಹೊತ್ತಿದ್ರು. ಈಗ ಅದು ಒಂದೇ ಒಂದು ಹೆಜ್ಜೆನ ಈಗ RCB ಅಭಿಮಾನಿಗಳಿಗೆ ಇರುವಂತದ್ದು. ಈಗಾಗಲೇ ಏನ್ RCB ಈಗ ಫೈನಲ್ ನ ಪ್ರವೇಶಿಸಿದೆ, ಅದು ಕೂಡ 9 ವರ್ಷಗಳ ಬಳಿಕ. ಹೀಗಾಗಿ ಧಾರವಾಡದಲ್ಲಿ ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನು ಧಾರವಾಡದ ಅಣ್ಣಿಗೇರಿ ಪಟ್ಟಣದಲ್ಲಿ ಪಟಾಕಿಯನ್ನ ಸಿಡಿಸಿದ್ರು ಅಭಿಮಾನಿಗಳು. ಪಟಾಕಿಯನ್ನ ಸಿಡಿಸಿ ಒಬ್ರಿಗೊಬ್ರು ಸಂಭ್ರಮವನ್ನ ಹಂಚಿಕೊಂಡ್ರು. ಅಷ್ಟೇ ಅಲ್ಲದೆ ಕುಣಿದು ಕುಪ್ಪಳಿಸಿದ್ರು. ಯಾಕಂತಂದ್ರೆ ಈಗಾಗಲೇ ಹಲವಾರು ವರ್ಷಗಳಿಂದ ಕೂಡ RCB ಕಪ್ಪು ಈ ಸರಿ ನಮ್ದೇ ಅನ್ನೋ ಒಂದು ವಿಚಾರದಲ್ಲಿ ಇದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಕಪ್ಪನ್ನ ಎತ್ತುವಂತ RCB ಇಲ್ಲಿವರೆಗೂ ಆಗಿಲ್ಲ. ಆದ್ರೆ ಈಗ ಅಂದ್ರೆ 9 ವರ್ಷಗಳ ಬಳಿಕ ಮತ್ತೆ RCB final ಅನ್ನ ಪ್ರವೇಶಿಸಿರುವಂತದ್ದು. ಹೀಗಾಗಿ ಒಂದ್ ರೀತಿಯಾಗಿ ಅಭಿಮಾನಿಗಳಿಗೆ ಒಂದು ದೊಡ್ಡ ಹರ್ಷ ಅಂತ ಹೇಳ್ಬೋದು. ಈಗಾಗಲೇ ಭಾರತ ಹಲವಾರು ವಿಶೇಷ ಸಾಧನೆಯನ್ನು ಮಾಡಿದೆ. ಆದ್ರೆ RCBಯ ವಿರಾಟ್ ಕೊಹ್ಲಿ ಇರುವಂತದ್ದು, ಆದ್ರೆ ಇಲ್ಲಿವರೆಗೂ ಕೂಡ RCB ಕಪ್ಪನ್ನ ಪಡೆದಿಲ್ಲ. ಹೀಗಾಗಿ ಅವ್ರಿಗೆ ಒಂದ್ ರೀತಿಯಾಗಿ ಒಂದು ದೊಡ್ಡ ಹುಮ್ಮಸ್ಸನ್ನ ಈಗ ಅಭಿಮಾನಿಗಳಾಗಿರ್ಬೋದು ಅಥವಾ ತಂಡದವರು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಇನ್ನೇನು ಫೈನಲ್ ಪ್ರವೇಶ ಆಗಿದೆ, ಇನ್ನೇನು ಒಂದೇ ಒಂದು ಹೆಜ್ಜೆಯನ್ನ RCB ಒಂದು ಇಟ್ಟರೆ ಮುಗಿತು, ಅಲ್ಲಿಗೆ ಫೈನಲ್ ಕೂಡ ಭರ್ಜರಿ ಗೆಲುವನ್ನ ಸಾಧಿಸುವಂತ ಎಲ್ಲ ಅರ್ಹತೆಗಳು ಕೂಡ RCB ತಂಡಕ್ಕೆ ಇದೆ. ಹೀಗಾಗಿ ಅಭಿಮಾನಿಗಳು ಕೂಡ ಒಂದ್ ರೀತಿಯಾಗಿ ಹರ್ಷೋದ್ಗಾರನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಲವಾರು ರೀತಿಯಾಗಿ ಸಪೋರ್ಟ್ ಅನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಈಗಾಗಲೇ ಇತ್ತೀಚೆಗೆ 20 ಮಿಲಿಯನ್ ಸಪೋರ್ಟ್ ಅನ್ನ ಹೊಂದಿರುವಂತ RCB ತಂಡ ಅದು ದೊಡ್ಡ ಮೈಲಿಗನ್ನ ಸಾಧಿಸಬೇಕು.
ಎಸ್
ಅಷ್ಟೇ ಅಲ್ಲದೆ RCB ಈ ಬಾರಿ ಕಪ್ಪನ್ನ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಹರ್ಷೋದ್ಗಾರದಲ್ಲಿ ಈಗಾಗಲೇ ಅಭಿಮಾನಿಗಳಿರುವಂತದ್ದು.
ಎಸ್ ಎಸ್ ಧನ್ಯವಾದಗಳು ಶ್ರೀಧರ್ ತಮ್ಮೆಲ್ಲ ಮಾಹಿತಿಗೆ.